ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ನನ್ನ ವಿಡಿಯೋದಲ್ಲಿ ತುರುಬಿಗೆ ಹಾಕೋ ಸುಂದರವಾದ ದಿಂಡನ್ನು ಹೇಗೆ ಈ ಹೂವಿನಿಂದ, ಶಂಖಪುಷ್ಪದ ಹೂವು ಅಂತ ಕರಿತೀವಲ್ಲ, ಆ ಹೂವಿನಿಂದ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋನ ನೋಡಬೇಕು ಅಂತ ಅಂದರೆ ಅದರ ಪಕ್ಕದಲ್ಲೇ ಇರೋ ಆಲ್ ಅಂತ ಆಪ್ಷನ್ ಒಂದು ಬರುತ್ತಲ್ಲ, ಅದನ್ನ ಚೂಸ್ ಮಾಡಿದರೆ ನಿಮಗೆ ಎಲ್ಲರಿಗಿಂತ ಮುಂಚಿತವಾಗಿ ನೋಟಿಫಿಕೇಷನ್ ಬಂದ ಕೂಡಲೇ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಈ ದಿಂಡನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಶಂಖಪುಷ್ಪದ ಹೂವು ತೊಗೊಂಡಿದ್ದೀನಿ ಮತ್ತು ನಂದಿ ಬಟ್ಲು ಮೊಗ್ಗು, ಅಂದರೆ ನಾಳೆ ಏನು ಹೂವಾಗುತ್ತಲ್ಲ ಅದು ಮೊಗ್ಗನ್ನು ನಾನು ಇವತ್ತು ಕೊಯ್ದಿದ್ದೀನಿ ಫ್ರೆಂಡ್ಸ್. ಮತ್ತು ಒಂದು ಕತ್ರಿ ಮತ್ತು ಉಲ್ಲನ್ ನಿಮಗೆ ಯಾವ ಕಲರ್ ಬೇಕೋ ಅದು ಕಲರ್ನ ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ನೀವು ಉಲ್ಲನ್ನು ತಗೋಬಹುದು. ಬನ್ನಿ ಫ್ರೆಂಡ್ಸ್, ಇವಾಗ ದಿಂಡನ್ನು ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ಈ ಶಂಖಪುಷ್ಪದ ಹೂವು ಏನಿರುತ್ತಲ್ಲ ಇದು ಒಂದೇ ದಳದ್ದು, ನಿಮಗೆ ಒಂದು 5-6 ದಳದ ಹೂವು ಸಿಗತ್ತೆ. ನೋಡಿ, ತೊಟ್ಟನ್ನು ನಿಧಾನಕ್ಕೆ ಹೀಗೆ ತೆಕ್ಕೋಬೇಕು, ಎಲ್ಲ ಹೂವಿನ ತೊಟ್ಟನ್ನು ಹೀಗೆ ತೆಗಿಬೇಕು ಫ್ರೆಂಡ್ಸ್. ಆವಾಗ ಸಪ್ರೇಟ್ ದಳಗಳು ಬರುತ್ತೆ. ಇದರಲ್ಲಿ ಒಂದೊಂದೇ ದಳ ಇದೆ, ನಿಮಗೆ 4-5 ದಳದ್ದು ಸಿಗತ್ತೆ. ನಿಮ್ಮನೇಲಿ ಯಾವುದಿದೆ ಅಂತ ನೋಡಿಕೊಂಡು ನೀವು ಯೂಸ್ ಮಾಡ್ಬೋದು. ನೋಡಿ, ಇದೇ ರೀತಿಯಾಗಿ ನಾನು ಅಷ್ಟು ಹೂವಿನ ದಳಗಳನ್ನು ತೆಗಿತಾ ಇದ್ದೀನಿ, ಸಪ್ರೇಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಬ್ಲೂ ಒಂದೇ ಅಲ್ಲ, ವೈಟ್ ಕಲರ್ದು ಶಂಖಪುಷ್ಪದ ಹೂವು ಸಹ ಇದೆ. ಇದನ್ನು ಸಹ ಇದೇ ರೀತಿ ಬಿಡಿಸ್ಕೋಬೇಕು. ಫಸ್ಟ್ ಏನು ತೋರಿಸಿದ್ನಲ್ವ ಅದು ಸಿಂಗಲ್ ದಳದ್ದು. ಇದೆಲ್ಲ ನೋಡಿ 5 ದಳ ಇದೆ ಇದರಲ್ಲಿ. ಇದನ್ನೆಲ್ಲನೂ ಅದೇ ರೀತಿಯಾಗಿ ಬಿಡಿಸ್ಕೋಬೇಕು. ನೋಡಿ, ಇದು ಮತ್ತೊಂದು ಕಲರು, ಸ್ವಲ್ಪ ಲೈಟ್ ಪಿಂಕ್ ಬಂದಿದೆ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ಲೈಟ್ ಪಿಂಕಿಶ್ ಇದೆ ಇದು.
ಇದನ್ನು ಎಲ್ಲ ನಾನು ಸಪ್ರೇಟ್ ಬಿಡಿಸಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಉಳಿದಿರೋ ಹೂವನ್ನೆಲ್ಲ ಬಿಡಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹೂವು ಫುಲ್ ಬಿಡಿಸಾಗಿದೆ. ನೆಕ್ಸ್ಟು ಈ ದಾರನ ಹೀಗೆ ಹುಲ್ಲನ್ನು ನೋಡಿ ಎರಡೆಳೆ ಹೀಗೆ ತೊಗೊಂಡಿದ್ದೀನಿ. ಸಪೋರ್ಟಿಗೆ ಅಂತ ನಾನಿಲ್ಲಿ ಕಲ್ಲು ಗುಂಡನ್ನು ತಗೋತಾ ಇದ್ದೀನಿ. ನಿಮಗೆ ಯಾವುದು ಅನುಕೂಲ ಆಗತ್ತೆ ನೋಡಿಕೊಂಡು ತಗೊಳ್ಳಿ. ನೋಡಿ ಹೀಗೆ ದಾರನ ಹೀಗೆ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಹೀಗೆ ನೋಡಿ ದಾರನ ಹೀಗೆ ಮಾಡಿ ಹೀಗೊಂದು ನಾಟ್ ಹಾಕ್ಕೋಬೇಕು. ನೋಡಿ ಹೀಗೆ ಮಧ್ಯಕ್ಕೆ ಆ ಕಡೆ ಒಂದು ಈ ಕಡೆ ಒಂದು ದಾರ ಬರಬೇಕು, ಮಧ್ಯಕ್ಕೆ ಗ್ಯಾಪ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಒಂದು ಶಂಖಪುಷ್ಪದ ಹೂವಿನ ದಳ ತಗೊಂಡು ನಂದಿ ಬಟ್ಲು ಹೂವಿನ ಮೊಗ್ಗಿರತ್ತಲ್ಲ ಅದನ್ನು ಹೀಗೆ ಮಧ್ಯದಲ್ಲಿ ಹೀಗೆ ಇಟ್ಕೊಂಡು ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಒಂದು ನಂದಿ ಬಟ್ಲಿನ ದಳನ ತಗೊಂಡು ಹೀಗೆ ಫೋಲ್ಡ್ ಮಾಡಿ ಮೇಲ್ಗಡೆ ಹೀಗೆ ಮೊಗ್ಗನ್ನು ಇಟ್ಟು ಈ ರೀತಿ ಫೋಲ್ಡ್ ಮಾಡಬೇಕು. ನಂತರ ಹೀಗೆ ದಾರದ ಮಧ್ಯ ಹೀಗಿಡಬೇಕು. ನಂತರ ಮತ್ತೊಂದು ದಳನ ಹೀಗೆ ತಗೊಂಡು ಹೀಗೆ ಫೋಲ್ಡ್ ಮಾಡಿಕೊಂಡು ಮತ್ತೆ ಒಂದು ಮೊಗ್ಗನ್ನು ಹೀಗಿಟ್ಟು ಮತ್ತೊಂದು ಫೋಲ್ಡ್ ಮಾಡಬೇಕು. ಮತ್ತು ಇದರ ಮೇಲ್ಗಡೆ ಹೀಗೆ ಇಡಬೇಕು. ಮತ್ತು ದಾರದಿಂದ ಹೀಗೆ ನಾಟ್ ಹಾಕಬೇಕು. ನೋಡಿ ಫ್ರೆಂಡ್ಸ್, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ನೋಡಿ ಹೀಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ತೊಟ್ಟಿನ ಭಾಗನ ಹೀಗೆ ತಗೋಬೇಕು. ಮತ್ತು ಮಧ್ಯಕ್ಕೊಂದು ಹೀಗೆ ಫೋಲ್ಡ್ ಮಾಡ್ಕೋಬೇಕು. ನಂತರ ಮೊಗ್ಗನ್ನು ಹೀಗೆ ಮಧ್ಯೆ ಇಟ್ಕೊಂಡು ಮತ್ತೊಂದು ಫೋಲ್ಡ್ ಮಾಡಬೇಕು ಹೀಗೆ. ನಂತರ ಹೀಗೆ ದಾರದೊಳಗಡೆ ಹೂನ ಇಡಬೇಕು ಫ್ರೆಂಡ್ಸ್. ನೋಡಿ ಮತ್ತೊಂದು ದಳನ ಹೀಗೆ ಮಧ್ಯೆ ಫೋಲ್ಡ್ ಮಾಡಿ ಮತ್ತೆ ಮೊಗ್ಗನ್ನು ಇಟ್ಟು ಮತ್ತೆ ಫೋಲ್ಡ್ ಮಾಡಿಬಿಟ್ಟು ಮತ್ತೆ ಹೀಗೆ ದಾರದ ಮೇಲ್ಗಡೆ ಹೀಗಿಡಬೇಕು. ಇದನ್ನು ಒಂದು ದಳದ ಫೋಲ್ಡ್ ಮಾಡಿರ್ತೀವಲ್ಲ ಅದನ್ನು ದಾರದ ಒಳಗಡೆ ಇಡಬೇಕು ಮಧ್ಯಕ್ಕೆ, ಮತ್ತೊಂದನ್ನು ಹೀಗೆ ದಾರದ ಮೇಲ್ಗಡೆ ಹೀಗಿಡಬೇಕು. ಇದೇ ರೀತಿ ಫುಲ್ ಕಂಟಿನ್ಯೂ ಮಾಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಾನು ಬಿಳಿ ಕಲರ್ ದಳನ ತಗೊಂಡಿದ್ದೀನಿ. ಅದ್ರ ಮಧ್ಯ ನೋಡಿ ಈ ಥರ ಸಣ್ಣದು, ಅಂದರೆ ಸಿಂಗಲ್ ಶಂಖಪುಷ್ಪ ಆದರೆ ಈ ರೀತಿ ಸಣ್ಣದ ಒಳಗಡೆ ದಳ ಇರತ್ತೆ, ಅದನ್ನು ಹೀಗೆ ಮಧ್ಯೆ ಇಟ್ಟು ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸಹ ಇದೇ ರೀತಿ ಹೀಗೆ ನೋಡಿ ಮಧ್ಯಕ್ಕೆ ಇಡ್ತಾ ಇದ್ದೀನಿ ಒಂದನ್ನು. ಮತ್ತು ಮತ್ತೊಂದು ದಳ ತಗೊಂಡು ಹಾಗೆ ಹೀಗಿಟ್ಟು ನೋಡಿ ಮತ್ತೆ ಫೋಲ್ಡ್ ಮಾಡಿ ಹೀಗೆ ಈ ರೀತಿ ನಾಟ್ ಹಾಕಬೇಕು ಹೀಗೆ.
ನೋಡಿ ಫ್ರೆಂಡ್ಸ್, ಇದೇ ರೀತಿ ಮಧ್ಯಕ್ಕೆ ಒಂದು 7-8 ದಳನ ಹೀಗೆ ಇಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟು ಬ್ಲೂ ಕಲರ್ ಶಂಖಪುಷ್ಪನೇ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಗ್ರಿಪ್ ಹಾಕಿರೋ ಗ್ರಿಪ್ಪಿಂದ ತೆಗೆದಾಗಿದೆ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಆ ಕಡೆ ಈ ಕಡೆ ಬ್ಲೂ ಕಲರ್ ಬಂದಿದೆ, ಮಧ್ಯಕ್ಕೆ ವೈಟ್ ಕಲರು. ನೋಡಿ, ಹೀಗೆ ಮಧ್ಯಕ್ಕೆ ವೈಟ್ ಕಲರ್ ಮಧ್ಯ ಬ್ಲೂ ಕಲರ್ ಬಂದು ತುಂಬಾ ಗ್ರ್ಯಾಂಡ್ ಲುಕ್ ಬಂದಿದೆ ಫ್ರೆಂಡ್ಸ್. ನೋಡಿ, ಮತ್ತು ಬ್ಲೂ ಕಲರ್ ಹೂವಿನ ಮಧ್ಯನೂ ಮೊಗ್ಗೇನು ಕಾಣಿಸುತ್ತಲ್ಲ, ವೈಟ್ ಕಲರಾಗಿ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ನೋಡಿ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಇದನ್ನು ಎಕ್ಸ್ಟ್ರಾ ದಾರ ಇರುತ್ತಲ್ಲ, ಇದನ್ನು ತುರುಬಿಗೆ ಕಟ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಬರುತ್ತೆ ತುರುಬಿಗೆ ಹಾಕಿದಾಗ. ತುರುಬಿಗೆ ಹಾಕ್ಕೊಂಡ್ರಂತೂ ತುಂಬಾ ಗ್ರ್ಯಾಂಡ್ ಕಲರಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಈ ದಿಂಡನ್ನು ಟ್ರೈ ಮಾಡಿ ನೋಡಿ. ಬ್ಲೂ ಮತ್ತು ಬ್ಲೂ ಸೀರೆಗೆಲ್ಲ ಮ್ಯಾಚಿಂಗ್ ಆಗಿ ಇದನ್ನು ನೀವು ತುರುಬಿಗೆ ಮಾಡ್ಕೋಬೋದು. ಮತ್ತು ಈ ವಿಡಿಯೋನ ನೋಡಿಬಿಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ವಿಡಿಯೋನ ನೋಡಿ ಲೈಕ್ ಮಾಡೋದಕ್ಕೂ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಶಂಖಪುಷ್ಪದ ಹೂವಿನಿಂದ ಒಂದು ತುರುಬಿಗೆ ದಿಂಡನ್ನು ಮಾಡ್ಕೋಬೋದು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.